ಇರಲಿ ಗೆಳೆತನ ಘಮಲು ಪ್ರತಿದಿನ ನೆರೆದು ಕಾರ್ಯವ ಮಾಡೆ ಹಿತವಿದೆ ಹರಡುತೆಲ್ಲೆಡೆ ಕಂಪು ಬಿರಿಯುತ ಸುಮವು ಸೆಳೆವಂತೆ. ಹರಟೆಗಾದರು ಸನಿಹ ಬೇಕವ ನೆರಳ ನೀಡುವ ಮರದ ತೆರದೊಲು ಸರಳ ಮನದವ ಕಷ್ಟ ಸುಖವನು ಹಂಚೆ ಸಗ್ಗ ಸುಖ. ಮನದ ಕಾಮನೆ ಬೆಟ್ಟದಷ್ಟಿರೆ ಹನುಮನಂದದಿ ಹೆಗಲ ಕೊಡುವನು ತನುವ ಕಷ್ಟಕ್ಕೆ ಈಡು ಮಾಡಲು ಬೆದರ ಸನ್ಮಿತ್ರ. ಉಣುತ ಕಷ್ಟವ ಬೆರೆವ ಸಮಯದಿ ಗಣಿಸ ತನ್ನಯ ಹಿತವ ಕಾಲಕ್ಕೆ ತಣಿಸಿ ನೀರನು ಕುಡಿದು ಕಲೆಯುವ ಮಿತ್ರನೊಳಿತಿಂಗೆ. ಸೆಳೆದು ಪಾಪದ ಕಾರ್ಯದಿಂದಲಿ ತಳೆದು ದೃಢವಿಗ ನಿಲುವ ಮೋದದಲೊಳಿತ ಕೆಲಸಕ್ಕೆ ತಳ್ಳಿಲೇಸಾಯ್ತೀಗ ನೋಡೆನುವ. ಒಲವ ಹಂಚುತ ಸವಿಯ ಮಾತಲಿ ಬಲಿತ ಚಟವನು ಬಿಡಿಸೆ ಹೆಣಗುವ ಕಲಿಸಿ ಸದ್ಗುಣ ಗುರಿಯ ಮುಟ್ಟಲು ನಿಜದಿ ಗೆಲುವಾಗ. ಮಾಡಿ ಗೆಳೆತನ ಸುಖವ ಪಡೆಯಿರಿ ಕೂಡಿ ಜೊತೆಗೆಯೇ ದಿನವ ಕಳೆಯಿರಿ ದೂಡಿ ದುರಿತವ ಸೇರಿ ಕೆಲಸವ ಮಾಡಿ ಸಂತಸದಿ. ಹಾಡಿ ಹರಿಯನು ಬೆರೆತು ಎಲ್ಲರೂ ನೀಡಿ ಜನತೆಗೆ ಹಿತದ ಜೇನನು ನೋಡಿ ಗೆಳೆತನ ಮಹಿಮೆಯಂದವ ಭುವಿಯನ ಕವಲ. ಹಾಡಿ ಹರಿಯನು ಬೆರೆತು ಎಲ್ಲರೂ ನೀಡಿ ಜನತೆಗೆ ಹಿತದ ಜೇನನು ನೋಡಿ ಗೆಳೆತನ ಮಹಿಮೆಯಂದವ ಭುವಿಯನ ಕವಲ.